ಕೈಲಾಸ ವೈಕುಂಠ ಮಹಾಕ್ಷೇತ್ರ ಅಧ್ಯಕ್ಷರು ಹಾಗೂ ಕರ್ನಾಟಕ ಎಂದ ಮಜ್ದೂರ್ ಸಭಾ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಹರೀಶ್ ರವರ ಜನ್ಮದಿನದ ಸಂಭ್ರಮಾಚರಣೆ ಅನೇಕ ಸ್ನೇಹಿತರು ಗಣ್ಯರು ಪಕ್ಷಾತೀತವಾಗಿ ಆಗಮಿಸಿ ಆರ್ ಆರ್ವಿ ಹರೀಶ್ರವರಿಗೆ ಶುಭಾಶಯಗಳನ್ನು ಕೋರಿದರು ಈ ಸಂದರ್ಭದಲ್ಲಿ ಸ್ನೇಹಿತರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು ನೀವು ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ಭಾಳಷ್ಟು ನನಗೆ ಪ್ರಚಾರ ಕೊಡೀವಿ ನಮ್ಮ ಕೆಲಸ ಕಾರ್ಯಗಳನ್ನು ಭಾಳಷ್ಟು ತೋರಿಸ್ತಾ ಇದ್ದಾರೆ ಹಲವಾರು ವರ್ಷಗಳಿಂದ ಮತ್ತು ಇವತ್ತು ಇದು ಹುಟ್ಟುಕಬ್ಬ ಅನ್ನೋದು ನಾವು ಹುಡುಗಕ್ಕಿಂತ ನಾವೆಲ್ಲ ಹಳೆಯ ಸ್ನೇಹಿತರು ಸೇರೋದಕ್ಕಾಗಿ ಇದೊಂದು ಸಂದರ್ಭ ಮಾಡಿಕೊಂಡು ಮುಖ್ಯವಾಗಿ ನಾವು ಹುಟ್ಟುಹಬ್ಬ ಮಾಡಬೇಕು ಬೇಡ ಅನ್ನೋದು ಭಾಳಷ್ಟು ದಿನ ನಾನೇ ಹೇಳಿದ್ದೀನಿ ಬೇಡ ಮಾಡೋದು ಅಂತ ಆದರೆ ಎಲ್ಲರೂ ಇಲ್ಲ ಇದು ಹಲವಾರು ವರ್ಷಗಳಿಂದ ನಾವೆಲ್ಲ ಸೇರ್ತಾಯಿದ್ವಿ ಹಾಗಾಗಿ ಇವತ್ತೊಂದು ದಿವಸ ಹಾಕ್ಯಾರೆ ನಮ್ಮ ಆರ್ ಸಿ ಕಾಲೇಜಲ್ಲಿ ರಿಪಬ್ಲಿಕ್ ಡೇ ಒಂದು ಬಿದ್ದೀವಿ ಅವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ಅದೇ ರೀತಿ ಹಬ್ಬಕ್ಕೆ ನಮ್ಮ ಹಳೆಯ ಎಲ್ಲ ಸ್ನೇಹಿತರು ಇಲ್ಲಿ ಸೇರೋದ್ರಿಂದ ಅದನ್ನು ನಿಲ್ಲಿಸೋದು ಬೇಡ ಅನ್ನೋದರಿಂದ ಮಾಡ್ಕೊಂಡು ಹೋಗ್ತಾಯಿದ್ವಿ ಮತ್ತು ಇವತ್ತು ಯುವಕರು ಈಗ ನಾವೆಲ್ಲ ಈಗ ಎಲ್ಲ ಅರವತ್ತು ಮೇಲೆ ಆಗಿದ್ದೀವಿ ಆದರೆ ಇವತ್ತಿನ ಯುವಕರು ಹಿಂದೆ ಇದ್ದಂಥ ಯುವಶಕ್ತಿ ಆಗಲಿ ವಿದ್ಯಾರ್ಥಿ ಶಕ್ತಿ ಆಗಲಿ ಕಡಿಮೆ ಇದೆ ಮತ್ತು ಇವತ್ತಿನ ರಾಜಕೀಯ ಮೌಲ್ಯಗಳು ಕಡಿಮೆ ಇದೆ ತತ್ವ ಸಿದ್ಧಾಂತ ಅನ್ನೋದು ಸಮಾಜ ಮತ್ತು ಸೇವೆ ಮನೋಭಾವ ಅನ್ನೋದು ಎಲ್ಲವೂ ಕಡಿಮೆ ಇದೆ ನಾವೆಲ್ಲ ಒಳ್ಳೆ ಒಳ್ಳೆ ನಾಯಕರುಗಳ ಜೊತೆ ಬೆಳೆದು ನನ್ನ ರಾಜಕೀಯದ ಗುರುಗಳು ಬಂಗಾರಪ್ಪನವರು ಅದಾದಮೇಲೆ ನಾನು ಅವ್ರ ಜೊತೆ ರಾಮಕೃಷ್ಣ ಅವ್ರ ಜೊತೆ ಜೆ ಎಸ್ ಪಟೇಲ್ ಅವ್ರ ಜೊತೆ ಸಿದ್ದರಾಮಯ್ಯವ್ರ ಜೊತೆ ಈ ರೀತಿ ಅನೇಕ ಒಳ್ಳೆ ಒಳ್ಳೆ ನಾಯಕರ ಜೊತೆ ನಾನು ಕೆಲಸ ಮಾಡಿದ್ದೀನಿ ರಾಜ್ಯ ಜನತಾಳ ಅಧ್ಯಕ್ಷನಾಗಿ ದೇವೇಗೌಡರ ಅಧ್ಯಕ್ಷನಾಗಿದ್ದ ಅವ್ರ ಜೊತೆ ರಾಜ್ಯ ಜನತಾಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ ಮತ್ತು ಜಯೇಶ್ ಪಟೇಲ್ ಅವರು ಪ ಪಕ್ಷದ ಅಧ್ಯಕ್ಷರು ಸಿದ್ದರಾಮಯ್ಯನವರು ಪಕ್ಷದ ಮಹಾಪ್ರಧಾನ ಇದ್ದಾಗ ನಾನು ರಾಜ್ಯ ಯುವ ಜನತಾಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಮತ್ತು ಬಂಗಾರಪ್ಪನವರು ಪಕ್ಷದ ಕ್ರಾಂತಿರಂಗ ಪಕ್ಷ ಅಧ್ಯಕ್ಷನಾಗಿದ್ದಾಗ ನಾನು ವಿದ್ಯಾರ್ಥಿ ಕ್ರಾಂತಿರಂಗದ ರಾಜ್ಯ ಅಧ್ಯಕ್ಷನಾಗಿದ್ದೀನಿ ಮತ್ತು ಬಸವರಾಜ ಬೊಮ್ಮೆಯವರು ನಾವಿಬ್ಬರು ಒಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿದ್ದೀವಿ ಈ ರೀತಿ ಹಲವಾರು ಮುಖ್ಯಮಂತ್ರಿಗಳ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ ಮತ್ತು ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಬಹಳಷ್ಟು ಇತಿಹಾಸಗಳಿದೆ ತಾವೆಲ್ಲ ನೋಡ್ತಾ ಇದ್ದೀವಿ ಅದಾದಮೇಲೆ ಇಶ್ಯೂ ಬೇಸ್ಡ್ ರಾಜಕೀಯ ಶುರುವಾಯಿತು ಈಗಂತೂ ಬಿಸ್ನೆಸ್ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಒಂದು ರೀತಿ ಸ್ಟ್ರಾಟಜಿ ರಾಜಕೀಯ ಕುತಂತ್ರಿ ರಾಜಕೀಯ ಯಾರ್ಯಾರ ಮೇಲೋ ಎತ್ಕಟ್ಟೋದು ಬರೀ ಈಗ ಜನಕ್ಕಿಂತ ಜನ ಓಟಾಗ್ತಾ ಇದೆ ನೀವು ದೇಶ ಧರ್ಮ ನಿಜ ನಾವು ಹಿಂದೂಗಳೇ ನಮಗೂ ದೇವ್ರು ಇದ್ದಾರೆ ನಾವು ದೇವ್ರನ್ನ ಮಾಡ್ತೀವಿ ಆದರೆ ಬರೀ ನಾವು ದೇಶ ಧರ್ಮ ಅಂದ್ಕೊಂಡು ಜನರಾಯ್ತ ಇವತ್ತು ತೆರಿಗೆಗಳಂತೂ ಊತ್ಕೊಂಡ್ರ ತೆರಿಗೆ ನಿಂತ್ಕೊಂಡ್ರ ತೆರಿಗೆ ಅದು ಯಾವಾಗ ಉಸಿರಾಡೋಕ್ಕೆ ನೀರು ಕುಡಿಯೋಕ್ಕಾಗ್ತಾರೋ ಗೊತ್ತಿಲ್ಲ ಅಷ್ಟು ತೆರಿಗೆಗಳಾಗುತ್ತಿದೆ ಅದೆಲ್ಲ ಕಡಿಮೆ ಆಗಬೇಕು ಜಿ ಎಸ್ ಟಿಗಳು ಜಿ ಎಸ್ ಟಿನಂತೂ ನೀವು ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ ಹೋಗ್ಲಿ ಇನ್ಕಮ್ ಮೇಲೆ ಏನಾದರೂ ಆದರೂ ಪರವಾಗಿಲ್ಲ ನೀವು ಮೂಡಿಸೋದ ತಕ್ಷಣ ಹದಿನೆಂಟು ಪರ್ಸೆಂಟ್ ಅಂದರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರೆ ಸಾಲನೇ ಬಂದಿರಲ್ಲ ಅದ್ರ ಜೊತೆ ಯಾಕಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಲಾಭ ಬರೋದು ಕಷ್ಟ ಈಗ ಇದನ್ನು ಯಾರು ಅದ್ರ ಅದರಿಂದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಿಡ್ಲ್ ಸ್ಕೇಲ್ ಇಂಡಸ್ಟ್ರಿ ಎಲ್ಲ ಸತ್ತು ಹೋಗ್ತಾ ಇದೆ ಮತ್ತು ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಹಿತ ಜನರಿಗೆ ಫ್ರೀ ಎಜುಕೇಷನ್ ಕೊಡಿ ಫ್ರೀ ಹೆಲ್ತು ಹೆಲ್ತ್ ಅಂತೂ ಈಗ ಎಜುಕೇಷನ್ ಹೆಲ್ತ್ ಅಂತೂ ದಂಧೆಗಳಾಗ ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ಇದ್ದೀವಿ ಯಾರು ಅಂತಲೇ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನು ಸ್ವಲ್ಪ ಜವಾಬ್ದಾರಿ ಇರಬೇಕು ನೀವು ಓಟ್ಗಳ್ಗೋಸ್ಕರ ಫ್ರೀ ಕೊಡೋದಲ್ಲ ಜನರಿಗೆ ಕಷ್ಟ ಇದ್ದರೆ ಕೊಡಿ ದುಡಿಯೋನ್ ತೊಗೊಂಡೋಗಿ ಫ್ರೀ ಬಿಸ್ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗಳು ಚಮಚಾಗಳಿಗೆ ಸಿಗುತ್ತೆ ಅಂತ ಜನಸಾಮಾನ್ಯರಿಗೆ ಸಿಗೋಲ್ಲ ಅದನ್ನ ತೊಗೊಳ್ತಾರೆ ಮಾರ್ತಾರೆ ಇನ್ನೊಂದು ಕಡೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ ಅದಕ್ಕೆ ನೀವು ಅದಕ್ಕೆ ತೀರಿಸೋವರೆಗೂ ಅದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಇಂಟ್ರೆಸ್ಟ್ ಮಾಡಿ ತೀರಿಸೋವರೆಗೂ ಅದು ಇದು ಮಾಡೋಕ್ಕಾಗಲ್ಲ ಅಂದಾಗ ಅದು ಜವಾಬ್ದಾರಿಯಾಗಿರ್ತದೆ ಹೀಗಾಗಿ ಎಲ್ಲ ಪಕ್ಷಗಳಲ್ಲೂ ಇವತ್ತು ನೀವು ಮುಂಚೆ ನಾವು ಅಸೆಂಬ್ಲಿಗಳಲ್ಲಿ ನೋಡ್ತಾಯಿದ್ವು ಕೌನ್ಸಿಲಲ್ಲಿ ನೋಡ್ತಾ ಇದ್ವು ಎಲ್ಲ ರಂಗದ ಹೋರಾಟಗಾರರು ಇದ್ರು ಆದರೆ ಇವತ್ತು ಬ್ಲ್ಯಾಕ್ ಲಿಸ್ಟಲ್ಲಿರೋ ಕಾಂಟ್ರ್ಯಾಕ್ಟ್ಗಳಿರ್ಬೋದು ಕಳ್ಳರು ಕದೀನರು ಇಂಥವ್ರಿಗೆ ನಾವು ಹೋರಾಟ ಮಾಡಿದವ್ರನ್ನೆಲ್ಲ ರೌಡಿಗಳು ಅನ್ನೋ ಮಟ್ಟಕ್ಕೆ ಹಾಕ್ತಾರೆ ರೌಡಿಗಳು ಮರ್ಡರ್ ಮಾಡಿದವ್ರೆಲ್ಲ ಇವತ್ತು ಅಸೆಂಬ್ಲೀಲಿ ಮಂತ್ರಿಗಳಾಗಿದ್ದಾರೆ ಇದು ನಾಚಿಗೇಡಿನ ವಿಚಾರ ಅದರಿಂದ ಇದು ಹೋಗಬೇಕು ಇದಕ್ಕೆ ಜನರು ಕೂಡ ಹೊಣೆನೆ ಜನರು ಇವತ್ತು ನೀವು ಬರೀ ಪಕ್ಷ ಮತ್ತು ದುಡ್ಡು ಜಾತಿ ನೋಡೋಕೆ ಹೋಗ್ಬೇಡಿ ಒಳ್ಳೆ ಸ ಯಾರು ನಿಮಗೆ ಸೇವೆ ಮಾಡ್ತಾರೆ ಅಂಥವ್ರನ್ನ ಆರಿಸಿದ್ರೆ ಈ ದೇಶಕ್ಕೆ ಮುಂದಕ್ಕೆ ಉದ್ಧಾರ ಆಗುತ್ತೆ ಇದು ಯುವಕರು ಕೂಡ ಇವತ್ತು ಯುವಶಕ್ತಿ ಇದನ್ನು ಅರ್ಥ ಮಾಡ್ಕೋಬೇಕು ಯುವಶಕ್ತಿ ಹೆಚ್ಚೆಚ್ಚಾಗಿ ಬರಬೇಕು ಮೊದಲು ಬಂದಾಗ ಮೋದಿರವರು ನಾನು ಶಕ್ತಿನೇ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು ಅದೆಲ್ಲಿ ಗಾಳಿ ಕೊಟ್ಟು ಗೊತ್ತಿಲ್ಲ ಇವಾಗ ಯುವಕರು ಹುಡುಕಿದ್ರು ಒಂದು ಇಬ್ಬರು ಮೂರು ಸಿಗಲ್ಲ ಅಲ್ಲಿ ಎಲ್ಲ ವಯಸ್ಸಾದವರು ಇದ್ದಾರೆ ಎಲ್ಲ ಐವತ್ತರೊಳಗಿರೋರು ಮಾಡ್ತೀನಿ ನಲವತ್ತರಳಿರೋರು ಮಾಡ್ತೀನಿ ಅಂತ ಹೇಳಿದ್ರು ಅದೇ ರೀತಿ ಕಾಂಗ್ರೆಸ್ನಲ್ಲೂ ಕೂಡ ನಾಯಕತ್ವ ಇಲ್ಲ ಮತ್ತು ಪ್ರತಿಯೊಬ್ಬರ ಮೇಲೂ ಅಟ್ಯಾಕು ನೀವು ಆಪ್ ಮೇಲೆ ಅಟ್ಯಾಕು ಟಿ ಎಮ್ ಸಿ ಮೇಲೆ ಅಟ್ಯಾಕು ಟಿ ಡಿ ಪಿ ಎಲ್ ಮೇಲೆ ಅಟ್ಯಾಕು ಈ ಥರ ರಾಜಕೀಯ ದ್ವೇಷದ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಎಲ್ಲ ನಮ್ಮ ಸೇವೆ ಮಾಡಬೇಕಾಗಿರೋಂಥವ್ರು ಇ ಡಿ ಆಗಿರ್ಬೋದು ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಸಿ ಬಿ ಐ ಆಗಿರ್ಬೋದು ಕೋರ್ಟ್ ಆಗಿರ್ಬೋದು ಪ್ರೆಸ್ ಆಗಿರ್ಬೋದು ಪೊಲೀಸ್ ಆಗಿರ್ಬೋದು ಇವೆಲ್ಲವೂ ಕೂಡ ಇವತ್ತು ಇದೆ ಅಂದರೆ ಯಾರದೋ ಕೈ ಕೆಳಗೆ ಗೊಂಬೆಗಳಾಗಿ ರಾಜಕೀಯ ನಡ್ತಾಯಿದೆ ಅದರಿಂದ ಇವೆಲ್ಲ ಹೋಗಬೇಕು ಎಲ್ಲ ಯುವಕರು ವಿದ್ಯಾರ್ಥಿಗಳು ಎಚ್ಚೆತ್ಕೋಬೇಕು ನಾವೆಲ್ಲ ವಿದ್ಯಾರ್ಥಿ ನಾಯಕರಾಗಿ ಬಂದ್ವಿ ಹಾಗಾಗಿ ನಮ್ದೆಲ್ಲ ಏನೇ ಕೇಸಿದ್ರು ಕೂಡ ಹೋರಾಟದ ಕೇಸ್ಗಳು ಆದರೆ ಇವತ್ತು ಹೋರಾಟ ಮಾಡಿರೋ ಕೇಸ್ ಹಾಕ್ಸ್ಕೊಂಡವ್ ಬೇಕಾದ್ರೂ ಗುಂಡ ಅಂತಾರೆ ಗೂಂಡಾ ಕೇಸ್ ಹಾಕ್ಸ್ಕೊಂಡವನು ಮಡ್ರ್ ಕೇಸ್ ಹಾಕ್ಸ್ಕೊಂಡು ನಾಯಕ ಅಂತಾರೆ ಮತ್ತು ವಿಪರ್ಯಾಸ ಅಂದರೆ ಇವತ್ತು ಚಿತ್ರ ಚಿತ್ರನಟರನ್ನೇ ಅಭಿಮಾನಿಸಿ ಬೇಡ ಅನ್ನೋಲ್ಲ ಯಾಕಂದ್ರೆ ಅವ್ರ ಅಭಿಮಾನಕ್ಕೆ ಅಭಿಮಾನಿಸಿ ಇವತ್ತು ರಾಜ್ಕುಮಾರ್ ಅಂತವ್ರು ಮೇರು ನಟರೆಲ್ಲ ಇದ್ದಾರೆ ಅವರೆಲ್ಲ ಹೇಗೆ ನಡ್ಕೊಂಡ್ರು ಕೆಲವರು ಕಲಿಬೇಕದ ಆದರೆ ಕೆಲವರು ಕಣ್ಣು ಮುಂದೆನೇ ಅವ್ರು ಏನೇನು ಕ್ರೈಮ್ ಮಾಡ್ತಾರೆ ಕ್ರಿಮಿನಲ್ಸ್ ಹಾಕ್ತಾರೆ ಅಂತ ಅವ್ರನ್ನ ಆರಾಧಿಸ್ತಾರೆ ನಿಮ್ಮ ಅಪ್ಪ ಅಮ್ಮನ ಬಿಟ್ಬಿಡ್ತೀರಾ ಅಲೋ ಆರಾಧಿಸಿ ಬೇಡ ಅಂತ ಯಾರನ್ನೂ ಹೇಳೋಲ್ಲ ಅವರು ನೆಟನೇನು ಆರಾಧಿಸಿ ಅವ್ರು ಯಾರನ್ನು ಯಾವ ನಟರಾಗಿರ್ಬೋದು ಅವ್ರನ್ನ ಆರಾಧಿಸಿ ನಾವು ಬೇಡ ಅನ್ನೋಲ್ಲ ಆದರೆ ಯಾವ ಮಟ್ಟಕ್ಕೆ ಅಂಧಾಭಿಮಾನಿಗಳು ನೀವು ಅವ್ರು ನಿಮ್ಗೆ ಏನು ಮಾಡಿದ್ದಾರೆ ಏನೂ ಮಾಡಲ್ಲ ಕೆಲವರು ಎಲ್ಲೋ ಕೆಲವು ನಟರು ಬಿಟ್ಟರೆ ಇನ್ನು ಯಾರು ಏನೂ ಮಾಡಿಲ್ಲ ಅವ್ರನ್ನ ನೀವು ಅವ್ರು ಮಾಡಿದ್ದೆಲ್ಲ ಸಮರ್ಸ್ಕೊಂಡು ಮನೆ ಮಠ ಬಿಟ್ಟು ನಿಮ್ಮ ಲೈಫ್ ಹಾಳು ಮಾಡ್ಕೊಳ್ತೀರ ಇದು ನನ್ನ ಮನವಿ ದಯವಿಟ್ಟು ಎಲ್ಲ ಯುವಕರು ಎಚ್ಚೆತ್ಕೊಂಡು ಜನ ಇವತ್ತಿನ ದೇಶದ ಜನ ಭಾಳ ಕಷ್ಟದಲ್ಲಿದ್ದಾರೆ ನೀವು ಜಿ ಎಸ್ ಟಿಗಳು ತೊಗೊಂಡಿದ್ದೇನೆ ಸಮೃದ್ಧಿ ಆಗೈತೆ ದೇಶ ಅಂತ ಹೇಳೋದಲ್ಲ ವಿಧಿ ಇಲ್ಲದೆ ಕಟ್ತಾ ಇದ್ದಾರೆ ಎಲ್ಲರೂ ಟ್ಯಾಕ್ಸು ಬಲವಂತವಾಗಿ ಟ್ಯಾಕ್ಸ್ ಕಟ್ಟಿಸ್ಕೊತೀರಾ ಟ್ಯಾಕ್ಸ್ ಅದರಿಂದ ಇವತ್ತೆಲ್ಲ ಇದ್ದಾರೆ ಅದಾಗಬಾರ್ದು ಜನರಿಗೆ ಮುಖ್ಯವಾಗಿ ಅವರು ನಿಜವಾಗ್ಲೂ ನನ್ನ ನಂಬಿಕೆಯಿಂದ ದೇಶದಲ್ಲಿ ಬದುಕ್ಬೋದು ಅನ್ನೋದು ಬರಬೇಕಾಗಿದೆ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಇದೆ ನಮ್ಗೆ ಇವಾಗ ವಯಸ್ಸಾಯಿತು ಅಂತ ನಾವು ಯಾರು ಕೂತ್ಕೊಳ್ಳಿಲ್ಲ ಧಾರ್ಮಿಕ ಸೇವೆ ಇರ್ಬೋದು ಕಾರ್ಮಿಕ ಸೇವೆ ಇರ್ಬೋದು ಇವತ್ತಿಗೂ ಕೂಡ ಯಾವುದೋ ಒಂದು ರಂಗದಲ್ಲಿ ಸೇವೆ ಮಾಡ್ಬೋದು ಹಾಗಾಗಿ ಈ ದೇಶ ಉಳಿಬೇಕಾದ್ರೆ ನಾವೆಲ್ಲ ಎಚ್ಚೆತ್ಕೋಬೇಕು